ಕರ್ನಾಟಕದ ಬೆಳಗಾವಿ ಸೇರಿದಂತೆ ಹಲವು ಭಾಗಗಳಲ್ಲಿ ಸುಪ್ರಸಿದ್ಧ ಕೊಲ್ಹಾಪುರಿ ಚಪ್ಪಲಿಗಳನ್ನು ತಯಾರಿಸಲಾಗುತ್ತದೆ. ಮಹಾರಾಷ್ಟ್ರದ ಕೆಲವು ಭಾಗಗಳಲ್ಲೂ ಈ ಪಾದರಕ್ಷೆಗಳನ್ನು ತಯಾರಿಸಿ ಮುಂಬೈನಂತಹ ನಗರಗಳಲ್ಲಿ ಮಾರಾಟ ಮಾಡಲಾಗುತ್ತಿದೆ. ವಿಶೇಷ ರೀತಿಯ ಈ ಪಾದರಕ್ಷೆಯ ವಿನ್ಯಾಸವನ್ನ ಇಟಲಿಯ ಫೇಮಸ್ ಬ್ರ್ಯಾಂಡ್ ಒಂದು ಕಾಪಿ ಹೊಡೆದಿದೆ. ಅದರ ಬಗ್ಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಸಿಕ್ಕಾಬಟ್ಟೆ ಆಕ್ರೋಶ ವ್ಯಕ್ತವಾಗ್ತಿದ್ದಂತೆ ಆ ಸಂಸ್ಥೆಯು ತನ್ನ ಹೊಸ ಸ್ಯಾಂಡಲ್ಗಳಿಗೆ ಕೊಲ್ಲಾಪುರಿಗಳಿಂದಲೇ ಪ್ರೇರಣೆ ಪಡೆದಿರುವುದಾಗಿ ಒಪ್ಪಿಕೊಂಡಿದೆ. ಕುಶಲಕರ್ಮಿಗಳು 250-300 ರೂಪಾಯಿಗಳಿಗೆ ಪಾದರಕ್ಷೆಗಳನ್ನು ಸಿದ್ಧಪಡಿಸಿ ಹೋಲ್ಸೇಲ್ ಡೀಲರ್ಗಳಿಗೆ ಮಾರಾಟ ಮಾಡ್ತಾರೆ. ಅಂಗಡಿಗಳಲ್ಲಿ ಅದನ್ನ ಕನಿಷ್ಠ 500ರಿಂದ 1500 ರೂಪಾಯಿ ಬೆಲೆಗೆ ಮಾರಾಟ ಮಾಡ್ತಾರೆ. ಆದರೆ ಇಟಲಿ ಪ್ರಾಡಾ ಬ್ರ್ಯಾಂಡ್ ಅನ್ನ ಸುಮಾರು 80,000 ರೂಪಾಯಿಗೆ ಮಾರಾಟಕ್ಕಿಟ್ಟಿತ್ತು. ಪ್ರಾಡಾ ಸ್ಯಾಂಡಲ್ಗೆ ಕೊಲ್ಹಾಪುರಿ ಪ್ರೇರಣೆ 2019ರಲ್ಲಿ ಸಿಕ್ಕಿದೆ GI tag. ಚರ್ಮದಿಂದ ತಯಾರಿಸಲಾಗುವ ಕೊಲ್ಹಾಪುರಿ ಪಾದರಕ್ಷೆಗಳು ಎಂತಹ ಬಿಸಿಲಿನ ವಾತಾವರಣದಲ್ಲೂ ಪಾದಕ್ಕೆ ತಂಪು ಕೊಡುತ್ತವೆ. ಸಾಮಾನ್ಯವಾಗಿ ಅದಕ್ಕೆ ನೈಸರ್ಗಿಕ ಬಣ್ಣಗಳ ಲೇಪನ ಮಾಡಲಾಗುತ್ತೆ. 2019ರಲ್ಲಿ ಈ ಪಾದರಕ್ಷೆಗಳಿಗೆ ಭಾರತ ಸರ್ಕಾರದಿಂದ ಜಿಯೋಗ್ರಫಿಕಲ್ ಇಂಡಿಕೇಶನ್ GI tag ಕೊಟ್ಟಿದೆ. ಇದರಿಂದಾಗಿ ಕೊಲ್ಹಾಪುರಿ ಜಾಗತಿಕ ಮಟ್ಟದ ಬ್ರ್ಯಾಂಡ್ ಆಗಿದೆ. ಐಷಾರಾಮಿ ಫ್ಯಾಷನ್ ಬ್ರ್ಯಾಂಡ್ ಆದ ಪ್ರಾಡಾ ಇತ್ತೀಚೆಗೆ ಮಿಲನ್ ಫ್ಯಾಷನ್ ವೀಕ್ನಲ್ಲಿ ಪುರುಷರ 2026ರ ಸ್ಪ್ರಿಂಗ್ ಸಮ್ಮರ್ ಸಂಗ್ರಹದಲ್ಲಿ ಪ್ರದರ್ಶಿಸಿದ ಸ್ಯಾಂಡಲ್ಗಳು ತೀವ್ರ ಚರ್ಚೆಗೆ ಗ್ರಾಸವಾದವು. ಭಾರತದ ಜನರಿಂದ ಪ್ರಾಡಾ ತೀವ್ರ ವಿರೋಧವನ್ನು ಎದುರಿಸಿತು. ಈ ಸ್ಯಾಂಡಲ್ಗಳು ಭಾರತದ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗುಡಿ ಕೈಗಾರಿಕೆಗಳಲ್ಲಿ ಕೈಯಿಂದಲೇ ತಯಾರಾಗುವ ಕೊಲ್ಲಾಪುರಿಗೆ ಹೋಲಿಕೆಯಾಗುತ್ತಿವೆ. ಸಾಂಪ್ರದಾಯಿಕವಾಗಿ ತಯಾರಿಸಲಾಗುತ್ತಿರುವ ಕೊಲ್ಹಾಪುರಿ ಚಪ್ಪಲಿಗಳಿಗೆ ಪ್ರಾಡಾದ ಸ್ಯಾಂಡಲ್ಗಳು ತೇಟ್ ಹೋಲಿಕೆಯಾಗುತ್ತಿವೆ. ಭಾರತೀಯ ಮೂಲದ ಪಾದರಕ್ಷೆಯ ವಿನ್ಯಾಸದಿಂದ ಪ್ರೇರಣೆ ಪಡೆದಿರುವುದಾಗಿ ಪ್ರಾಡಾ ಹೇಳಿಕೊಂಡಿಲ್ಲ. ಇದು ಭಾರತೀಯ ಕುಶಲಕರ್ಮಿಗಳು, ಸಾಂಸ್ಕೃತಿಕ ಸಂಘಗಳು ಹಾಗೂ ಅಧಿಕಾರಿಗಳಿಂದ ತೀವ್ರ ಆಕ್ರೋಶಕ್ಕೆ ಕಾರಣವಾಯಿತು. ಕೊಲ್ಹಾಪುರಿ ಚಪ್ಪಲಿಗಳು 2019ರಿಂದ ಭೌಗೋಳಿಕ ಸೂಚಕ ಮಾನ್ಯತೆಯನ್ನು ಪಡೆದಿವೆ. ಇದು ಅವುಗಳ ಸಾಂಸ್ಕೃತಿಕ ಮತ್ತು ಕರಕುಶಲ ಮಹತ್ವವನ್ನು ಗುರುತಿಸುತ್ತದೆ. ಪ್ರಾಡಾ ಪ್ರದರ್ಶಿಸಿದ ಸ್ಯಾಂಡಲ್ಗಳು ಶತಮಾನಗಳಷ್ಟು ಹಳೆಯದಾದ ಸಾಂಪ್ರದಾಯಿಕ ಕೊಲ್ಹಾಪುರಿ ಚಪ್ಪಲಿಗಳಿಗೆ ನೇರವಾಗಿ ಹೋಲಿಕೆಯಾಗುತ್ತಿವೆ. ಈ ಬಗ್ಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಟೀಕೆಗಳು ಹೆಚ್ಚಿದವು ಹಾಗೂ Maharashtra Chamber of Commerce, Industry and ಅಗ್ರಿಕಲ್ಚರ್ನಂತಹ ಸಂಸ್ಥೆಗಳು ಒತ್ತಡ ಹಾಕಿದವು. ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವ ಪ್ರಾಡಾ ಈ ಸ್ಯಾಂಡಲ್ ವಿನ್ಯಾಸವು ಭಾರತೀಯ ಮೂಲದ್ದು ಎಂದು ಅಧಿಕೃತವಾಗಿ ಒಪ್ಪಿಕೊಂಡಿದೆ. ಕುಶಲಕರ್ಮಿಗಳೊಂದಿಗೆ ಕೈ ಜೋಡಿಸುವ ಭರವಸೆ.
ಕಾನೂನು ಹೋರಾಟಕ್ಕೆ ಲಿಡ್ಕರ್ ಲಿಡ್ಕಮ್ ಸಜ್ಜು. ಪ್ರಾಡಾದಿಂದ ಮಹಾರಾಷ್ಟ್ರ ಚೇಂಬರ್ ಆಫ್ ಕಾಮರ್ಸ್ಗೆ ಪತ್ರ ಬಂದಿದ್ದು, ಈ ಸ್ಯಾಂಡಲ್ಗಳು ಶತಮಾನಗಳಷ್ಟು ಹಳೆಯ ಪರಂಪರೆಯನ್ನು ಹೊಂದಿರುವ ಸಾಂಪ್ರದಾಯಿಕ ಭಾರತೀಯ ಪಾದರಕ್ಷೆಗಳಿಂದ ಪ್ರೇರಣೆ ಪಡೆದಿರುವುದಾಗಿ ಖಚಿತಪಡಿಸಿದೆ. ಸ್ಥಳೀಯ ಭಾರತೀಯ ಕುಶಲಕರ್ಮಿಗಳೊಂದಿಗೆ ಸಂವಾದ ನಡೆಸಿ ವಿನ್ಯಾಸ, ಸಾಂಸ್ಕೃತಿಕ ಸಹಭಾಗಿತ್ವದ ಜೊತೆಗೆ ಅವರ ಕಲೆಗೆ ಸರಿಯಾದ ಮಾನ್ಯತೆ ನೀಡುವ ಆಸಕ್ತಿಯನ್ನ ಪ್ರಾಡಾ ವ್ಯಕ್ತಪಡಿಸಿದೆ. ಈಗ ಪ್ರದರ್ಶಿಸಲಾಗಿರುವ ಸ್ಯಾಂಡಲ್ಗಳು ಇನ್ನೂ ವಿನ್ಯಾಸದ ಹಂತದಲ್ಲಿದ್ದು, ಮುಂದೆ ಮಾರಾಟಕ್ಕೆ ಬಿಡುಗಡೆಯಾಗದಿರಬಹುದು ಅಂತಲೂ ಪ್ರಾಡಾ ಹೇಳಿದೆ. ಅಲ್ಲದೆ ಭವಿಷ್ಯದಲ್ಲಿ ಭಾರತೀಯ ಕುಶಲಕರ್ಮಿಗಳೊಂದಿಗೆ ಉತ್ತಮ ಸಹಯೋಗವನ್ನು ಹೊಂದುವುದಾಗಿ ಭರವಸೆ ನೀಡಿದೆ. ಇದೇ ವೇಳೆ ಕೊಲ್ಹಾಪುರಿ ಚಪ್ಪಲಿಗಳ GI ಹಕ್ಕುಗಳನ್ನು ಕರ್ನಾಟಕದ ಲಿಡ್ಕರ್ ಜೊತೆ ಜಂಟಿಯಾಗಿ ಹೊಂದಿರುವ ಮಹಾರಾಷ್ಟ್ರದ ಲಿಡ್ಕಮ್ ಈ ಸಾಂಪ್ರದಾಯಿಕ ಕಲೆಯನ್ನು ರಕ್ಷಿಸಲು ಮತ್ತು ಸೂಕ್ತ ಮಾನ್ಯತೆ ಪರಿಹಾರಗಳನ್ನು ಪಡೆಯಲು ಕಾನೂನು ಆಯ್ಕೆಗಳನ್ನು ಪರಿಶೀಲಿಸುತ್ತಿದೆ. ಜಾಗತಿಕ ಐಷಾರಾಮಿ ಬ್ರ್ಯಾಂಡ್ಗಳು ಯಾವುದೇ ಮನ್ನಣೆ ಅಥವಾ ಲಾಭಾಂಶವನ್ನು ಕೊಡದೆ ಸಾಂಪ್ರದಾಯಿಕ ಕಲೆಗಳನ್ನು ಬಳಸಿಕೊಂಡಾಗ ಭಾರತೀಯ ಕುಶಲಕರ್ಮಿ ಸಮುದಾಯಗಳು ಎದುರಿಸುವ ಆರ್ಥಿಕ ಸವಾಲುಗಳು, ಸಾಂಸ್ಕೃತಿಕ ದುರ್ಬಳಕೆ ಹಾಗೂ ಬೌದ್ಧಿಕ ಆಸ್ತಿ ಹಕ್ಕುಗಳು ಸೇರಿದಂತೆ ಹಲವು ವಿಷಯಗಳ ಮೇಲೆ ಈ ವಿವಾದವು ಬೆಳಕು ಚೆಲ್ಲುತ್ತದೆ. ಈಗ ಪ್ರಾಡಾದ ಒಪ್ಪಿಗೆ ಮತ್ತು ಸಹಯೋಗದ ಭರವಸೆಯು ಜಾಗತಿಕ ಫ್ಯಾಷನ್ ಉದ್ಯಮದಲ್ಲಿ ಭಾರತದ ಕರಕುಶಲ ಪರಂಪರೆಯ ಸೇರ್ಪಡೆಯ ಬಗ್ಗೆ ಪ್ರಮುಖ ಹೆಜ್ಜೆಯಾಗಿ ಕಾಣುತ್ತಿದೆ.